ಇದು ನಮ್ಮ ಚಾರು ಬರ್ಡೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಈ ವ್ಲಾಗ್ ನಿಮಗೆ ಇಷ್ಟ ಆಗತ್ತೆ. ಆ್ಯಂಡ್ ನಾವು ಎಲ್ಲಿ ಹೋಗಿದ್ವಿ, ಏನೇನೆಲ್ಲ ಅಡುಗೆ ಮಾಡಿದ್ದೆ ಬರ್ಡೇ ದಿನ ಎಲ್ಲದನ್ನು ಕೂಡ ಈ ವ್ಲಾಗಲ್ಲಿ ಹಾಕಿದ್ದೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಇಷ್ಟ ಆದರೆ please don't forget to like.
Hello, ನಮಸ್ಕಾರ, welcome back to my YouTube channel.
ಹಾಯಾದ ಹಾಯಾದ Nannaputtaloka ನೀನೇ ಅಲ್ಲವೇ.
And ಇವತ್ತು ನಾವು ಬಂದಿರೋವಂಥದ್ದು ಮಲ್ಲೇಶ್ವರಂಗೆ. ಆ್ಯಂಡ್ ನೋಡ್ಬೋದು, ನಾವು ಸದ್ಯಕ್ಕೆ 8th cross ಅಲ್ಲಿ ಇದ್ದೀವಿ. ಆ್ಯಂಡ್ ನಾವೀಗ ಮಲ್ಲೇಶ್ವರಮಲ್ಲಿದ್ದೀವಿ. ಏನಕ್ಕೆ ಮಲ್ಲೇಶ್ವರಮಲ್ಲಿದ್ದೀವಿ ಅಂತ ಅಂದರೆ, ನಾಳೆ ನಮ್ಮ ಪುಟಾಣಿದು, ಅಂದರೆ ಪುಟಾಣಿದು ಈ ಚಾರುದು ಬರ್ಡೇ ಇದೆ. ಚಾರುಗೆ ಬರ್ಡೇಗೆ ಬಟ್ಟೆ ತರೋಣ ಅಂದ್ಬಿಟ್ಟು ಮಲ್ಲೇಶ್ವರಮಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಸಂಜಯ್ ನಗರಲ್ಲೂ ಸಿಗುತ್ತೆ, ಬಟ್ ಏನಾದರೂ ಇನ್ನೂ ಡಿಫ್ರೆಂಟಾಗಿರ್ಬೋದು ಇರೋದು ಸಿಗುತ್ತೇನೋ ಅಂದ್ಬಿಟ್ಟು ಈ ಗರ್ಲ್ ಕಮ್ ಬಾಯ್ಗೆ ಅಂತ ಮಲ್ಲೇಶ್ವರಂ ಬಂದಿದ್ದೀವಿ. ಆ್ಯಂಡ್ ನೋಡೋಣ ಯಾವ ಥರ ಬಟ್ಟೆ ಸಿಗುತ್ತೆ ಏನು ಅಂತ. ಆ್ಯಂಡ್ ಸ್ವಲ್ಪ ಮಲ್ಲೇಶ್ವರಮನ್ನು ಎಕ್ಸ್ಪ್ಲೋರ್ ಮಾಡೋಣ ಈ ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ let's go for the shopping.
And ಜಾಸ್ತಿ ಏನು ಸುತ್ತಾಡಲಿಲ್ಲ, ಡೈರೆಕ್ಟ್ ಬಟ್ಟೆ ತಗೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾನು 8th ಕ್ರಾಸಲ್ಲಿ ಫುಲ್ ಡೌನಿಗೆ, ಲೈಕ್ ಸಿಗ್ನಲ್ ದಾಟಿ ಫುಲ್ ಡೌನಿಗೆ ಬಂದರೆ ಒಂದು ಕ್ಲಾಸಿಕ್ ಕಿಡ್ಸ್ ಸ್ಟೋರ್ ಅಂತ ಇದೆ, ಅಲ್ಲಿಗೆ ಬಂದಿದ್ದೀನಿ ತಗೊಳ್ಳೋಣ. ಅಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಒಂದೆರಡು ಸರಿ ತಗೊಂಡಿದ್ದೀನಿ, ಹಂಗಾಗಿ ಅಲ್ಲಿ ನೋಡೋಣ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ದೀನಿ.
ಇದನ್ನು ಟ್ರೈ ಮಾಡಲಾ?
ಜಾಕೆಟ್ ಒಂದು ಹಾಕ್ಸಿ.
ಹಾಕೋ ಚಾರು, ಇದು ನೋಡೋಣ. ಒಂಚೂರು ದೊಡ್ಡ ಸೈಜೇ ಬೇಕನ್ಸುತ್ತೆ.
ಇನ್ನೂ ದೊಡ್ಡ ಬೇಕಾ?
ಹಾಂ, ನೋಡ್ತೀನಿ ಒಂದು ನಿಮಿಷ.
3 to 4 years ಕೊಟ್ಟಿದ್ದೀನಿ ಮ್ಯಾಮ್.
ಹೌದಾ?
ಹ್ಞೂ,
ಹಾಂ, 3 to 4 ಆಗುತ್ತೆ.
ಆರಾಮಾಗಿ ಫ್ರೀನೇ ಇರುತ್ತೆ ಅವ್ರಿಗೆ.
ಚೆನ್ನಾಗಿದೆ.
ಫೇಸ್ಬುಕ್ಕಲ್ಲೇ ಚೆನ್ನಾಗಿ ಕಾಣುತ್ತೆ. ಇಷ್ಟು ಬಾಟಮ್ ಬರುತ್ತೆ ಲೆಂತ್.
ಹಾಂ, ಬೇರೆ
ವೆರೈಟೀಸ್ ಕೊಡಲ ಬೇರೆ?
ಹಾಂ, ಏನು ರೇಂಜ್ ಇದು?
ಮೇಡಮ್, 1990 ಆಗುತ್ತೆ ಅದು. ಇದು 1690 ಆಗುತ್ತೆ. 15ಯಿಂದ ಸ್ಟಾರ್ಟ್ ಇದೆ. ಇಸೆ ಸ್ವಲ್ಪ ಫ್ರೀ ಆಗಿರುತ್ತೆ ಅವ್ರಿಗೆ, ಅದಾದರೆ ಪರ್ಫೆಕ್ಟ್ ಆಗಿರುತ್ತೆ.
ಹಾಂ, ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಯಾರು
ಎರಡೂ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಅವ್ರಿಗೆ. ಅವ್ರ ಫೇಸಿಗೆ ಎರಡೂ
ನಮ್ಮ ಮನೆಯವರು ಒಳಗಡೆ ಯಾವ ವೈಟ್ ಟಿ ಶರ್ಟ್ ಬರುತ್ತೆ?
ವೈಟ್ ಟಿ ಶರ್ಟ್
ಹಾಂ,
ಇಲ್ಲಿದೆ ಮ್ಯಾಮ್ ಟಿ ಶರ್ಟ್. ಅದ್ರದ್ದು ಟಿ ಶರ್ಟ್ ಇಲ್ಲಿದೆ.
ಅಲ್ಲ, ಇದನ್ನು
ಇದು
ಈ ಥರದ್ರಲ್ಲಿ ಕೊಡಿ. ಟಾಪ್ ಟಿ ಶರ್ಟ್ ಬರುತ್ತೆ ಸ್ಲೀವ್, ಅದಕ್ಕೆ ಸ್ಲೀವ್.
ಕಲರ್ಫುಲ್ ಆಗಿದೆ. ಸೈಜ್ ಆಗಲ್ಲ, ಸೈಜ್ ಆಗಲ್ಲ, 4 ಇಯರ್ಸ್ ಕೊಟ್ಟಿದ್ದೀನಿ. ಆಗಲ್ಲ ಇದು. ಅಕ್ಕಿ ತಂದಿದ್ದೀನಪ್ಪ. ಪಟ್ಟಿ ಪಟ್ಟಿ ಹೋಗುತ್ತೆ.
ಆಯಿತು.
ಹೊಡಿತಾರೆ ಹೊಡಿತಾರೆ.
ಹ್ಞೂ. ಬಿಡು. ನಾನು ಇಲ್ಲಿ ಹೊಸ ಬಟ್ಟೆ ಇತ್ತಲ್ವಾ, ಹಿಂಗೆ ಕುತ್ಕೊಂಡಿದ್ರೆ ಬಟ್ಟೆ ಹೋಗುತ್ತೆ, ಮ್ಯಾಮ್ ಬೈತಾರೆ ಅಂತ ಹೇಳ್ತಿದ್ದಾಳೆ.
ಉಗಾದಿ ಹಬ್ಬ ಇದ್ದಿದ್ದು 31ನೇ ತಾರೀಕು. 1ನೇ ತಾರೀಕು ನಮಗೆ ಹೊಸ್ತಡ್ಕು ಇತ್ತು. ಹೊಸ್ತಡ್ಕು ಅಂತೂ ನಾವು ಸಖತ್ತಾಗಿ ಮಾಡಿದ್ವಿ. ಭರ್ಜರಿಯಾಗಿ mutton chops, chicken kebab, chicken biryani ಎಲ್ಲ ಮಾಡಿದ್ದೆ. ಆ್ಯಂಡ್ ಸಖತ್ ಭರ್ಜರಿಯಾಗಿ ನಾನ್ ವೆಜ್ ಊಟ ಮಾಡಿದ್ವಿ. ಆ್ಯಂಡ್ ಕೆಲವೊಂದು ಗ್ಲಿಮ್ಸನ್ನು ತಗೊಂಡಿದ್ದೆ, ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ I hope ಎಲ್ಲರೂ ಯಾರ್ಯಾರು ಹೊಸ್ತಡ್ಕು ಮಾಡ್ತೀರಾ ಅವರೆಲ್ಲ ಚೆನ್ನಾಗಿ ಮಾಡ್ಕೊಂಡು ತಿಂದ್ರಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡಿ, ಕಬಾಬ್ ಎಷ್ಟು ಯಮ್ಮಿ ಯಮ್ಮಿಯಾಗಿ ಟೆಂಪ್ಟಿಂಗ್ ಆಗಿ ಕಾಣಿಸ್ತಿದೆ. ಟೇಸ್ಟು ಕೂಡ ನೆಕ್ಸ್ಟ್ ಲೆವೆಲ್ ಆಗಿತ್ತು. ನಮ್ಮನೆಯ ಹೊಸ್ತಡ್ಕು ಭರ್ಜರಿ ಬಾಡೂಟ 2ನೇ ತಾರೀಕು ಮಧ್ಯರಾತ್ರಿ 12.
ಚಾರು, happy birthday. Wish you very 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 happy birthday ಮಗಳೇ.
12 ಗಂಟೆ ಆಯ್ತಾರೆ.
ಹುಟ್ಟುಹಬ್ಬದ ಶುಭಾಶಯಗಳು.
ಎದ್ದೇಳು ಅವಳು, ಅಜ್ಜಿ ಅವಳು ಇನ್ನ.
ದೇವ್ರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ನೂರು ಕಾಲ.
ಗುಂಡ ಗುಂಡ, ವಿಶ್ ಹ್ಯಾಪಿ ಬರ್ಡೇ. ಅವಳು ಮಲ್ಕೊಂಡಾನೆ ಅವಳು ಬಾ.
ಯಾರು? Happy birthday to you. May God bless you Bangari.
3 ವರ್ಷ ತುಂಬಿತು. ಬಡಕ್ಕಂಗೆ ಯಾರ ಬಡಕ
Hey!
ಕಿಚ್ಚಬಾರ್ದಮ್ಮ ಇವತ್ತು.
Hey,
happy birthday ಅಂದಿದ್ದಲ್ಲಿ ಗುಂಡ.
Good boy.
Good bye.
ಹ್ಞೂ ಸರಿ, good night.
Good night.
Good night.
ಜನುಮದಿನವಿದು ನಿನ್ನದಾಗಿದೆ.
Hello hello Bangari.
ಏ ಬಂಗಾರಿ, ಹಲೋ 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 ಬಂಗಾರಿ, good morning, good morning, happy happy birthday. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ಡೇ. ನಿನ್ನ ಬಾಳು ಎಂದೆಂದು ನಗುತ್ತಿರಲಿ. ಹ್ಯಾಪಿ ಬರ್ಡೇ ಮಗಳೇ. I love you so much. Happy birthday. Thank you ಅಂತ ಹೇಳ್ಬೇಕು. ಹ್ಯಾಪಿ ಬರ್ಡೇ ಹೇಳಿದ್ರೆ ಯಾರಾದರೂ thank you mummy ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು? ಮಾತಾಡು. Good morning, happy birthday ಮಾ. ನಿಂದು ಬರ್ಡೇ, ನೀನು thank you ಹೇಳ್ಬೇಕು. ಹೇಳು thank you mummy ಅಂತ. ಪಾಪು, ಅಕ್ಕಗೆ ಹ್ಯಾಪಿ ಬರ್ಡೇ ಹೇಳು. ಅಕ್ಕಗೆ ಹ್ಯಾಪಿ ಬರ್ಡೇ. ಹಾ, ಹೋಗ್ ಬೇಬಿ, ಪಪ್ಪ ಸ್ನಾನ ಮಾಡಿಸ್ತಾರಂತೆ, ಹೋಗು ಹೋಗು ಹೋಗು. ರೈಟ್. ಗುಡ್ ಮಾರ್ನಿಂಗ್ ಮಗಳೇ, ಗುಡ್ ಮಾರ್ನಿಂಗ್ ಮಗಳೇ, ಒಳ್ಳೆ ಮಗಳೇ. ಪಾಪ, ಇವತ್ತು ಅಕ್ಕ ಬರ್ಡೇ. ಏನಿಲ್ಲ, ಅಕ್ಕ ಬರ್ಡೇ. ಕೇಕ್ ಕಟ್ ಮಾಡನ್ವಾ? ಮಾಡನ್ವಾ? ಮುತ್ತ ಕೊಡ, ಪಪ್ಪಿ ಕೊಡಮ್ಮ. ಆ
ಚಾರು ಬರ್ಡೇ ಪ್ರಯುಕ್ತ ನಾನು ನಮ್ಮ ಚಾರುಗೋಸ್ಕರ ಚಾರು ಫೇವ್ರೆಟ್ ಸ್ವೀಟ್ ಜಾಮೂನ್ನ ಮಾಡಿದ್ದೆ. ಈ ಸರಿ ಡ್ರೈ ಜಾಮೂನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನಾರ್ಮಲ್ ಜಾಮೂನ್ ಮಾಡೋ ಥರನೇ ಸ್ವಲ್ಪ ಸಿರಪ್ಪನ್ನ ಕಮ್ಮಿ ಮಾಡಿಕೊಂಡು ಎಲ್ಲ ಡ್ರೈ ಜಾಮೂನ್ ಮಾಡಿಕೊಂಡು, ಇದಕ್ಕೆ ಒಂದು ಸ್ವಲ್ಪ ಹಸಿ ಕಾಯಿನ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು, ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಡ್ರೈ ಜಾಮೂನ್ನ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಎಷ್ಟು ಸಾಫ್ಟಾಗಿ ಅಂದರೆ ಬಾಯಲ್ಲಿ ಇಕ್ತಾ ಇದ್ದರೆ ಕರ್ಗೋಗೋ ಥರ ಬಂದಿತ್ತು. ಆ್ಯಂಡ್ ಸೈಜಸ್ ಕೂಡ ಅಷ್ಟೇ, ನಾರ್ಮಲ್ ಸೈಜಸ್ ಮಾಡ್ಕೊಂಡಿದ್ದೆ ಆ್ಯಂಡ್ ಪರ್ಫೆಕ್ಟಾಗಿ ಬಂದಿತ್ತು. ಆ್ಯಂಡ್ ಚಾರು ಎದ್ದಿದ ತಕ್ಷಣ ನಾನು ಸ್ವೀಟ್ ಕೊಡಬೇಕು ಅಂದ್ಬಿಟ್ಟು ನಾನು ಯಾವುದೇ ಥರ ಶೂಟ್ ಮಾಡ್ಕೊಳ್ಳಿಲ್ಲ ಫುಲ್ ರೆಸಿಪಿನ. ಆ್ಯಂಡ್ ಯಾವತ್ತಾದರೂ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸಖತ್ತಾಗಿರುತ್ತೆ ಜಾಮೂನು. ಆ್ಯಂಡ್ ಕೆಲವೊಂದು ಟಿಪ್ಸನ್ನ ಯೂಸ್ ಮಾಡಿಕೊಂಡು ಜಾಮೂನ್ ಮಾಡೋದ್ರಿಂದ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕಾಂಟ್ ಡಿಸ್ಕ್ರೈಬ್ the words ಅಂತ ಹೇಳ್ಬೋದು. ಆ್ಯಂಡ್ ಸ್ವೀಟು ಕೂಡ ಅಷ್ಟೇ, ಓವರ್ ಸ್ವೀಟ್ ಇರಲ್ಲ, ಮೈಲ್ಡಾಗೇ ಇರುತ್ತೆ. ಆ್ಯಂಡ್ ತಿಂತಾ ಇದ್ರೆ ಇನ್ನೂ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಸಖತ್ತಾಗಿತ್ತು. ಆ್ಯಂಡ್ ಚಾರು ಕೂಡ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಇಷ್ಟಪಟ್ಟು ತಿಂದ್ಲು. ಆ್ಯಂಡ್ ಎಲ್ಲರೂ ಇಷ್ಟಪಟ್ಟು ಎಂಜಾಯ್ ಮಾಡಿಕೊಂಡು ತಿಂದ್ವಿ. Yummy yummy jamun is ready. ಫಸ್ಟ್ಗೆ ಮಾವಿನಕಾಯಿ ಚಿತ್ರಾನ್ನ, ಮಸಾಲ ಮಾವಿನಕಾಯಿ ಚಿತ್ರಾನ್ನ. ನಾರ್ಮಲಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದು ಆದ ಮೇಲೆ ಮಸಾಲ ರುಬ್ಕೊತಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಸಿಕಾಯಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವು, ಹಾಗೂ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥ ಮಾವಿನಕಾಯಿನ ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಬೇಕು ಅಂದರೆ ಹಾಕ್ಕೋಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಚೂರು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಚೂರು ಪುದೀನ ಹಾಕ್ಕೊಂಡು ನಾನು ಇದನ್ನು ಇವಾಗ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಆಗಿರೋ ಅಂತಹ ಈ ಮಸಾಲಾನ ನಾವು ಫ್ರೈ ಆಗಿರೋವಂಥ ಈರುಳ್ಳಿಗೆ ಹಾಕ್ಕೊಂಡು ಒಂಚೂರು ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಒಂದು ಸಖತ್ ಟೇಸ್ಟಿ ಆಗಿರೋವಂಥ ಮಾವಿನಕಾಯಿ ಮಸಾಲ ಚಿತ್ರಾನ್ನ is ready. ಅದರ ಜೊತೆಗೆ ಸ್ವಲ್ಪ ಮಸಾಲ ಮಜ್ಜಿಗೆ ಇದ್ದರೆ ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸ್ದಂಗಿರುತ್ತೆ. Here it is jamun. Jamun is ready. ಈಗ ಅವ್ರು ಫ್ರೆಶಪ್ ಆಗಿ ಬಂದಿದ ತಕ್ಷಣ ಚಾರುಗೆ, ಮನೆಯವ್ರಿಗೆ ಎಲ್ಲರೂ ಕುತ್ಕೊಂಡು ತಿಂದು ಎಂಜಾಯ್ ಮಾಡೋಣ.
ಮಸಾಲ ಮಜ್ಜಿಗೆ ಕುಡಿತಾ ಇದ್ರೆ ಒಂಥರ ಸ್ವರ್ಗ ಅಂತ ಅನ್ಸುತ್ತೆ ಗೊತ್ತಾ. ಆ್ಯಂಡ್ ಇವಾಗ ಹೋಗಿ ಕ್ವಿಕ್ಕಾಗಿ ರೆಡಿಯಾಗಿ ಬರೋಣ. Let's go.
Birthday ಅಂದ್ಬಿಟ್ಟು ನಮ್ಮ ಮಮ್ಮಿ ಕೂಡ ಬಂದಿದ್ದರು. ಆ್ಯಂಡ್ ಅವಳಿಗೆ ಮಾತ್ರ ತುಂಬ ಖುಷಿ, because ನಮ್ಮಮ್ಮನ ಜೊತೆ ಅವಳಿಗೊಂದು ಒಳ್ಳೆ ಬಾಂಡಿಂಗ್ ಇದೆ. Because ಅವಳು ಸ್ವಲ್ಪ ದಿನ ನಮ್ಮಮ್ಮನ ಹತ್ರ ಬೆಳೆದಿದ್ಲು, ಯಾವಾಗಲೂ ಅಮ್ಮಮ್ಮ ಅಮ್ಮಮ್ಮ ಅಂತ ಇರ್ತಾಳೆ. ಸೊ ಅವಳಿಗೆ ಹುಟ್ಟಿದ ದಿವಸ ಫುಲ್ ಖುಷಿ ಆಗಲಿ ಅಂದ್ಬಿಟ್ಟು ನಾನು ನಮ್ಮ ಮಮ್ಮಿನ ಕೂಡ ಕರೆಸಿದ್ದೆ.
ಯಾರು?
ಯಾರ್ಯಾರು ಸೊ ಮಚ್ thank you.
ಹಾಂ, ಏ, ಕ್ಲೀನಾಗಿ Mic ಇಟ್ಕೋ. ಯಾರ್ಯಾರು ವಿಶ್ ಮಾಡಿದ್ದೀರಾ
ಯಾರ್ಯಾರು ವಿಶ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ
ಅವ್ರಿಗೆಲ್ಲರಿಗೂ thank you so much.
Thank you so much.
ಅಷ್ಟೆ. ನಿಮ್ಮ ಅಜ್ಜಿ ನಿಂಗೆ ಓಲೆ ಕೊಡಿಸ್ತಾರಂತೆ, ಅದಕ್ಕೆ ತಗೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲ ಅಲ್ಲ ಚಾರು ತಾನೇ? ಅಮ್ಮಮ್ಮ ನಿಂಗೆ ಓಲೆ ಕೊಡಿಸ್ತೀನಿ ಅಂದ್ರು ತಾನೇ? ಹ್ಞೂ ಅಂತೇಳು.
ನಮ್ಮ ಚಾರುಗೆ ಓಲೆ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಪಪ್ಪ ರೆಡಿ ಮಾಡ್ಕೊಂಡು ಬಂದಿದ್ದರು. ಬಟ್ ನಾನು ಬೇಡ ನೀನೇ ತಗೋ ಅಂದ್ಬಿಟ್ಟು ನಾನು ನಮ್ಮಮ್ಮನಿಗೆ ಜಾಸ್ತಿ ಓಲೆಗಳಿರಲಿಲ್ಲ, ಕೆಲವೊಂದೆಲ್ಲ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ನಮ್ಮಮ್ಮನ್ನೇ ತಗೋ ಅಂತ ಹೇಳಿಬಿಟ್ಟು ನಮ್ಮಮ್ಮನಿಗೇ ಓಲೆ ತಗೊಟ್ಟೆ. ನಾನು ಒಂದು ಸ್ವಲ್ಪ ದುಡ್ಡು ಹಾಕಿ ಇನ್ನು ನಮ್ಮ ಚಾರುಗೆ ಇನ್ನೇನು ಸದ್ಯದಲ್ಲೇ ಶಾಸ್ತ್ರ ಮಾಡೋಣ, ಕಿವಿ ಶಾಸ್ತ್ರ ಅಂತ ಅಂದ್ಕೊಂಡಿದ್ದೀವಿ, ಆವಾಗ ತರಬೇಕಾಗತ್ತೆ. ಸೊ ಹಂಗಾಗಿ ನಮ್ಮಮ್ಮ ಒಂದು ಒಳ್ಳೆ ಓಲೆ ತೊಗೊಂಡ್ರು. ಓಲೆ ಡಿಸೈನ್ ಚೆನ್ನಾಗಿತ್ತು, ಬಟ್ ವೀಡಿಯೋನೇ ಮಾಡ್ಕೊಳ್ಳೋದು ಮರ್ತೋಗಿದ್ದೀನಿ. ಓಲೆ ಎಲ್ಲ ತೊಗೊಂಡು ಮತ್ತು ಚಾರುಗೆ ಡೈಲಿ ವೇರ್ಗೆಲ್ಲ ಸ್ಲಿಪ್ಪರ್ ಎಲ್ಲ ಬೇಕಿತ್ತು. ಸೊ ಪಾಪುಗೆ ಅವಳಿಗೆ ಎಲ್ಲ ಒಂದೊಂದು ಜೊತೆ ಚಪ್ಪಲಿ, ಒಂದು ಜೊತೆ ಶೂವು, ಒಂದು ಎರಡು ಜೊತೆ ಮಕ್ಳಿಗೆ ಬಟ್ಟೆ ತಗೊಂಡು ಬಂದೆ. ಆ್ಯಂಡ್ ಬೆಲ್ ರೋಡಲ್ಲೇ ಫಸ್ಟ್ ಕ್ರೈ ಇದೆ, ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹೋಗಿ ಒಂದು ಎರಡು ಜೊತೆ ಬಟ್ಟೆ, ಒಂದು ಎರಡು ಜೊತೆ ಸ್ಲಿಪ್ಪರ್ನ ತಗೊಂಡು ಮತ್ತೆ ಮನೆಗೆ ಬಂದ್ವಿ. ಬರ್ಡೇ ಅಂತೂ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿಲ್ಲ, ಸೊ ಹಂಗಾಗಿ ನೈಟ್ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಈ ಥರ ಒಂದು ಬ್ಲ್ಯಾಕ್ ಆಫ್ ಫ್ರಾಕ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಆ್ಯಂಡ್ ಈ ಫ್ರಾಕ್ ಮಿಂತ್ರಾ ಇಂದ ಆರ್ಡರ್ ಮಾಡಿದ್ದೆ, ಬಟ್ ಒಂದು ಸ್ವಲ್ಪ ಲೂಸ್ ಅಂತ ಅನಿಸ್ತಿತ್ತು. ಹಾಗಾಗಿ ಒಂದು ಬೆಲ್ಟನ್ನು ಹಾಕ್ಕೊಂಡಿದ್ದೆ, ವೈಟ್ ಕಲರ್ ಬೆಲ್ಟು ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದ್ರ ಜೊತೆಗೆ ಇವಾಗ ಅದಕ್ಕೆ ಮ್ಯಾಚಿಂಗ್ ಅಂದ್ಬಿಟ್ಟು ಒಂದು ಟೈಟಾನ್ ವಾಚ್ ಇತ್ತು.
ಸಕ್ಕತ್ತಾಗಿದೆ. ಅದನ್ನು ವೇರ್ ಮಾಡ್ತಿದ್ದೀನಿ. ಆ್ಯಂಡ್ ಸಖತ್ ಎಲಿಗೆಂಟಾಗಿ ಕಾಣುತ್ತೆ ಅಂದ್ಬಿಟ್ಟು ಆ ವಾಚ್ ಹಾಕ್ಕೊತಿದ್ದೀನಿ. ಆ್ಯಂಡ್ ಏನು ಅಂತಂದರೆ, ಈ ಸರಿ ಬರ್ಡೇ ಗ್ರ್ಯಾಂಡಾಗಿ ಮಾಡ್ತಿಲ್ವಲ್ಲ, ಸೊ ಹಂಗಾಗಿ ಆಯಿತು ಆಚೆ ಹೋಗಿ ಊಟ ಮಾಡ್ಕೊಂಡು ಬರೋಣ. ಹಿಂದಿನ ದಿನ ಎಲ್ಲ ಹೊಸ್ದಡ್ಕು ಫುಲ್ ಮನೆಯಲ್ಲೇ ಅಡುಗೆ ಮಾಡಿದ್ದು ಬೆಳಗ್ಗೆ ರಾತ್ರಿ ಎಲ್ಲ. ಆ್ಯಂಡ್ ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆ ಜಾಮೂನು ಅದು ಇದು ಅಂತ ಸ್ವಲ್ಪ ಕುಕ್ಕಿಂಗ್ ಪ್ರೋಸೆಸ್ ಲಾಂಗ್ ಇತ್ತು. ಸರಿ, ನೈಟು ಆಚೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ವಿ. ಆ್ಯಂಡ್ ಏನು ಡೆಕೋರೇಷನ್ ಏನೋ ಮಾಡೋ ಮೂಡಲಿಲ್ಲ, because first birthday ಸಖತ್ ಗ್ರ್ಯಾಂಡಾಗೆ ಮಾಡಿದ್ವಿ. ಸೆಕೆಂಡ್ ಬರ್ಡೇ ನಾನೇ ನಮ್ಮ ಅಮ್ಮನ ಮನೇಲಿ ನಾನೇ ಖುದ್ದಾಗೆ ಡೆಕೋರೇಷನ್ ಮಸ್ತಾಗಿ ಮಾಡಿ ಸೆಲೆಬ್ರೇಷನ್ ಮಾಡಿದ್ದೆ. ಇನ್ನು ಯಾವಾಗ ವರ್ಷ ವರ್ಷವೂ ಅದೇ ಥರ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಆಗಲ್ಲ ಅಂದ್ಬಿಟ್ಟು ಆಚೆ ಹೋಗೋಣ ಅಂದ್ಬಿಟ್ಟು ನಾನು ಈ ಥರ ರೆಡಿ ಆಗಿದ್ದೀನಿ. I think I am looking nice ಅಂತ ಅಂದ್ಕೊಂಡು. ಆ್ಯಂಡ್ ನಾನು ಯಾವುದೇ ಥರ ಫೌಂಡೇಶನ್ ಯೂಸ್ ಮಾಡಿಲ್ಲ, ಟಿಂಟೆಡ್ ಫೌಂಡೇಶನ್ನ ಯೂಸ್ ಮಾಡಿ ಮೇಕಪ್ ಮಾಡಿರೋಂಥದ್ದು. ಸ್ವಲ್ಪ ಮೇಕಪ್ ಫಿಕ್ಸರ್ನ ಹೊಡ್ಕೊತಿದ್ದೀನಿ, because ಇವಾಗ ಬೇಸಿಗೆ ಆಗಿರೋದ್ರಿಂದ ಸ್ವೆಟ್ ಜಾಸ್ತಿ ಆಗಿ ಪ್ಯಾಚಿ ಪ್ಯಾಚಿ ಆಗಬಾರ್ದು ಅಂದ್ಬಿಟ್ಟು ಮೇಕಪ್ ಫಿಕ್ಸ್ ಮಾಡಿಕೊಂಡು ರೆಡಿಯಾಗಿ ಹೋಗ್ತಿದ್ದೀವಿ. ಆ್ಯಂಡ್ ಚೆನ್ನಾಗಿ ಕಾಣ್ತಿದ್ದೀನಿ ಅನ್ನೋ ಹೋಪಿಂದ ರೆಡಿ ಆಗಿ
ಇವತ್ತು ನಮ್ಮ ಚಾರು ಬರ್ಡೇ ಸಲುವಾಗಿ ನೈಟ್ ಡಿನ್ನರ್ಗೆ ಅಂತ ಆಚೆ ಹೋಗ್ತೀವಿ. Let's go. And ಹಗಲೆಲ್ಲ ಒಂದು ಸ್ವಲ್ಪ ಮನೆಯಲ್ಲೇ ಅದು ಇದು ಮಾಡಿಕೊಂಡು ತಿನ್ಕೊಂಡು ಇದ್ವಿ. ಆ್ಯಂಡ್ ಇವಾಗ ಊಟಕ್ಕೆ ಹೋಗ್ತಿದ್ದೀವಿ. Let's go. ಎಲ್ಲಿ ಹೋಗ್ತಿದ್ದೀವಿ, ಹೆಂಗಿರುತ್ತೆ ಆ್ಯಂಬಿಯನ್ಸ್, ಹೆಂಗಿರುತ್ತೆ ಊಟ ಅಂತ ನೋಡೋಣ. And let's cut the cake. Bye Charu. Birthday girl, birthday girl is ready, ready girl is ready. Say hi.
Hey.
Hi.
Hi.
ಯಾರ್ದು ಬರ್ಡೇ?
ನಂದು.
ನಿಂದ? ಹೌದಾ? Happy birthday. And ಈಗ ಊಟಕ್ಕೆ ಹೋಗ್ತಿದ್ದೀವಿ. And let's go. And cake cutting ಎಲ್ಲ ಇರುತ್ತೆ ಅಲ್ಲಿ. And keep watching. Bye. ನಾನು ಒಂಥರ ಬ್ಲಾಕ್ ಬ್ಲಾಕ್ ಡ್ರೆಸ್ ಹಾಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಪುಟಾಣಿ ಕೋಟ್ ಹಾಕ್ಕೊಂಡು ರೆಡಿ ಆಗಿದ್ದಾಳೆ. ಆ್ಯಂಡ್ let's go. ಈಗ ಹೋಗುತ್ತಿದ್ದೇವೆ. ಆ್ಯಂಡ್ ನಾನು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಯಾವುದೇ ಥರ ಲೈಕ್ ಟಿಂಟೆಡ್ ಫೌಂಡೇಶನ್ ಇದು, not like a foundation. And ಈಗ ಊಟಕ್ಕೆ ಹೋಗೋಣ ಬನ್ನಿ. ಆ್ಯಂಡ್ ಎಲ್ಲಿ ಹೋಗ್ತಿದ್ದೀವಿ, ಆ್ಯಂಬಿಯನ್ಸ್ ಹೆಂಗಿರುತ್ತೆ ಏನು ಎಲ್ಲದನ್ನು ಹೇಳ್ತೀನಿ. Let's go. ಏನು ಯಾನ್ ಕಟಿಂಗ್ ಚೇರು? ಮನೆಗೆ ಹೋಗಿ ಮಲ್ಕೊಳ್ಳೋಣ.
ಕೇಕ್ ಕಟ್ ಮಾಡೋಣ ಮಮ್ಮಿ.
ಕೇಕ್ ಕಟ್ ಮಾಡ್ಬೇಕಾ?
ಅದಕ್ಕೆ.
ಆನ್ the way ಹೋಗ್ತಾ ಅಮ್ಮಾಸ್ ಪೇಸ್ಟ್ರೀಸಲ್ಲಿ ಕೇಕ್ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಅಲ್ಲಿ ಕೇಕ್ ತುಂಬಾ ಚೆನ್ನಾಗಿರುತ್ತೆ ಅಮ್ಮಾಸ್ ಪೇಸ್ಟ್ರೀಸ್ ಅಲ್ಲಿ. ಸೊ ಹಂಗಾಗಿ ಒಂದು ಪುಟ್ಟ ಕೇಕ್ ತಗೊಳ್ಳೋಣ, ಯಾರು ಜಾಸ್ತಿ ಕೇಕೆಲ್ಲ ತಿನ್ನಕ್ಕೂ ಕೊಡಲ್ಲ ಮಕ್ಳಿಗೂ. We reach the restaurant. ಮಗ ಇಲ್ಲ ಅನ್ನೋ ಕೊರತೆನ ನನ್ನ ಮಗಳೇ ತೀರಿಸ್ಬಿಟ್ಟಿದ್ದಾಳೆ. ಅಷ್ಟು ಚೆನ್ನಾಗಿ ಕಾಣ್ತಾಳೆ ಅವಳು ಬಾಯ್ ಡ್ರೆಸ್ಸಲ್ಲಿ. ಟಚ್.
ಅಂತ ರೆಸ್ಟೋರೆಂಟ್ ಬಂದು the brave factory ಅಂತ. ನಮ್ಮನೆಯಿಂದ ಒಂದು ಹಾಫ್ ಆನ್ ಅವರ್ ತಗೊಳುತ್ತೆ. And ambience was the beautiful ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮ್ಯಾಚ್ ಕೂಡ ನಡೀತಿರುತ್ತೆ. ಆರಾಮಾಗಿ ಮ್ಯಾಚ್ ನೋಡಿಕೊಂಡು ಫುಡ್ ತಿನ್ಕೊಂಡು ಎಂಜಾಯ್ ಮಾಡ್ಬೋದು. ಒಂಥರ ಪಬ್ ವೆಡ್ಸ್ ರೆಸ್ಟೋರೆಂಟ್ ಅಂತ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಆಮೇಲೆ ಎಕ್ಸ್ಪ್ಲೋರ್ ಮಾಡ್ತೀನಿ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಹೆಂಗಿದೆ ಏನು ಅಂತ. ಆ್ಯಂಡ್ ಬ್ಯೂಟಿಫುಲ್ ಆ್ಯಂಡ್ ಪೀಸ್ ಆಗಿದೆ ಗೊತ್ತಾ.
Birthday to you.
ಇಲ್ಲಿಗೆ ಬರೋಕ್ಕೆ ಮುಂಚೆ ಫಸ್ಟೇ ಟೇಬಲ್ ರಿಸರ್ವ್ ಮಾಡಿದ್ದೆ. ಆ್ಯಂಡ್ ಇಲ್ಲಿ ಇರೋ ರೂಲ್ಸ್ ಏನು ಅಂತಂದರೆ, ಬರೋಕ್ಕೆ ಮುಂಚೆನೇ ಟೇಬಲ್ನ ರಿಸರ್ವ್ ಮಾಡಿದರೆ ಮಾತ್ರನೇ ಇಲ್ಲಿ ಎಂಟ್ರಿ ಇರುತ್ತೆ. ಸೊ ಹಂಗಾಗಿ ರಿಸರ್ವ್ ಮಾಡಿ ಮತ್ತು ಕೇಕ್ ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಕೇಕು ಕೂಡ ಅಷ್ಟೇ, ಒಂದು ಪುಟ್ಟ ಕೇಕ್ ತೊಗೊಂಡೋಗಿದ್ದೆ. ಆ್ಯಂಡ್ ಕೇಕ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅಫ್ಕೋರ್ಸ್ ಅಲ್ಲಿ ಅಮ್ಮಾಸ್ ಪೇಸ್ಟ್ರೀಸಲ್ಲಿ ಕೇಕ್ ಚೆನ್ನಾಗಿರುತ್ತೆ. ಆ್ಯಂಡ್ ನಮಗೆ ಅಂತ ಒಂದು ಸ್ವಲ್ಪ ಸಪ್ರೇಟ್ ಪ್ಲೇಸ್ ಕೊಟ್ಬಿಟ್ಟಿದ್ರು. ಆ್ಯಂಡ್ ಆರಾಮಾಗಿ ಅಲ್ಲಿ ಕುತ್ಕೊಂಡು ಕೇಕ್ ಕಟ್ ಮಾಡಿಕೊಂಡು ಕೇಕ್ ತಿನ್ಕೊಂಡು ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡಿದ್ವಿ. ಆ್ಯಂಡ್ ಪೀಸ್ ಆಗಿತ್ತು. ಮಕ್ಕಳು ಕೂಡ ಆರಾಮಾಗಿ ಒಂದು ಖುಷಿ ಟೈಮ್ ಸ್ಪೆಂಡ್ ಮಾಡಿದ್ರು ಅಂತ ಹೇಳ್ಬೋದು. ಅವ್ರು ಕೂಡ ಅವರು ಒಂದು ಸ್ವಲ್ಪ ಈ ಥರ ಆಚೆ ಎಲ್ಲ ಹೋಗ್ತಿದ್ರೆ ಅವ್ರಿಗೊಂಥರ ಎಲ್ಲ ಅದ್ರ ಬಗ್ಗೆ ನಾಲೆಜ್ ಆಗಿರ್ಬೋದು, ಒಂಥರ ಅವ್ರಿಗೊಂದು ರಿಫ್ರೆಶ್ ಮೈಂಡ್ ಇರುತ್ತೆ ಬೇರೆ ಬೇರೆ ವಾತಾವರಣ ಎಲ್ಲ ನೋಡಿದಾಗ. ಆ್ಯಂಡ್ ಮಮ್ಮಿನೂ ಕೂಡ ಬಂದಿದ್ದರು. ಆ್ಯಂಡ್ ನಮ್ಮ ಅಜ್ಜಿ ಎಲ್ಲರ ಜೊತೆನೂ ಕೇಕೆಲ್ಲ ತಿನ್ನಿಸ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಆ್ಯಂಬಿಯನ್ಸ್ ಮಾತ್ರ ಮಸ್ತ್ ಅಂತ ಹೇಳ್ಬೋದು, ಸಖತ್ತಾಗಿದೆ. ಆ್ಯಂಡ್ ಯಾರಾದರೂ ಹೋಗ್ಬೋದು, ಸಿಟಿಯಲ್ಲಿರೋರು ಆರಾಮಾಗಿ ವಿಸಿಟ್ ಮಾಡಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಚೆನ್ನಾಗಿತ್ತು. ನನ್ನ ಮಗಳ ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಜೀವನದಲ್ಲಿ ಅವಳು ಬಂದ ಮೇಲೆ ಅಂತೂ ಸಾಕಷ್ಟು ಬದಲಾಗಿದೆ. ಆ್ಯಂಡ್ ಅವಳು ನನ್ನ ಜೀವನದಲ್ಲಿ ಬಂದ ಮೇಲೆ ನನಗೆ ಎಷ್ಟು ಖುಷಿ, ಎಷ್ಟು ನೆಮ್ಮದಿ, ಏನೆಲ್ಲ ತಂದುಕೊಟ್ಟಿದೆ ಅಂತ ನನಗೆ ಮಾತ್ರ ಗೊತ್ತು. ಆ್ಯಂಡ್ ನಾನು ಎಲ್ಲ ಬಿಡಿಸಿ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ. ನನಗೆ ಅವಳೊಂಥರ ಗಾಡ್ ಗಿಫ್ಟ್, ನಮ್ಮ ಅತ್ತೆಮ್ಮ ಅವಳು. ನಾವು ಅವಳನ್ನ, ನಮ್ಮ ಅತ್ತೆನ ಅವಳ ಮುಖದಲ್ಲಿ ನೋಡ್ಕೊತೀವಿ. ಎಲ್ಲರೂ ಯಾರಾದರೂ ಅವ್ರಿಗೆ ಗೊತ್ತಿರೋರು ಎಲ್ಲ ನಿಮ್ಮ ಅತ್ತೆ ಥರ ಇದ್ದಾರೆ ಅಂತಾರೆ, ಖುಷಿ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಅಷ್ಟೇ ನೋಡಿ, ಈ ಥರ ವ್ಯೂ ಎಲ್ಲ ಇದೆ. ವಾಟರಲ್ಲಿ ಫಿಶಸ್ ಎಲ್ಲ ಇದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮಕ್ಕಳಂತೂ ಅದನ್ನ ನೋಡ್ಕೊಂಡು ಎಷ್ಟು ಖುಷಿ ಪಟ್ಟರು, ಎಷ್ಟು ಎಂಜಾಯ್ ಪಟ್ಟರು ಅಂತ ಮಾಡಿದ್ರು ಅಂತ ಅಂದರೆ. ಆ್ಯಂಡ್ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಮಕ್ಕಳಿಗಷ್ಟೇ ಅಲ್ವಾ ಕಲರ್ ಕಲರ್ ಫಿಶ್ಶು, ಆ ಫಿಶ್ಶು ಓಡಾಡ್ತಾ ಇರೋದನ್ನ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಮೇಲೆ ಕೂಡ ಇದೆ. ಆ್ಯಕ್ಚುಲಿ ಇದು ಫೋರ್ತ್ ಫ್ಲೋರಲ್ಲಿರೋದು. ಇನ್ನೊಂದು ಫ್ಲೋರಲ್ಲಿ ಕೂಡ ಅಷ್ಟೇ ಚೆನ್ನಾಗಿದೆ. ಒಳ್ಳೆ ಫೋಟೋಸ್ ತೊಗೋಬೋದು. ನೈಟ್ ವ್ಯೂ ಅಂತೂ ಮಸ್ತ್ ಅಂತ ಹೇಳ್ಬೋದು. ಡೇಲಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ನೈಟಲ್ಲಿ ಮಾತ್ರ ಮಸ್ತಾಗಿತ್ತು. ಆರಾಮಾಗಿ ಫ್ಯಾಮ್ಲೀಸು, ಬ್ಯಾಚುಲರ್ಸು, ಕಪಲ್ಸು, ಕಾಲೇಜ್ ಹುಡುಗರು ಯಾರು ಬೇಕಂದರೂ ಬಂದು ಇಲ್ಲಿ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಆ್ಯಂಡ್ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮ್ಯಾಚ್ ಎಲ್ಲ ನೋಡಿದ್ರು. ನಾವು ಈ ಕಡೆ ಎಲ್ಲ ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ವಿ. ಆ್ಯಂಡ್ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಒಳ್ಳೆ ಫುಡ್ ಕೂಡ ಇತ್ತು. ಆ್ಯಂಡ್ ನಾವು ಸ್ವಲ್ಪ ಸ್ಟಾರ್ಟರ್ಸು, ಒಂದು ಸ್ವಲ್ಪ ಲೈಟಾಗಿ ಬಿರಿಯಾನಿ ಹಂಗೆಲ್ಲ ತಿಂದ್ವಿ. Because 2 ಡೇಸಿಂದ ಹೆವಿ ನಾನ್ ವೆಜ್ ಊಟ ಮಾಡಿದ್ವಲ್ಲ, ಸೊ ಮೈಲ್ಡಾಗಿ ತಿನ್ಕೊಂಡು. ಆ್ಯಂಡ್ ಮೇಲೆ ಬಂದರೆ ನೋಡಿ ಈ ಥರ ಕಾಣುತ್ತೆ ಮ್ಯಾಚು. ಕುತ್ಕೊಂಡು ಮ್ಯಾಚ್ ನೋಡ್ತಾ ಇರೋದಾಗಿರ್ಬೋದು. ಆ್ಯಂಡ್ ಮಸ್ತಾಗಿ ಎಂಜಾಯ್ ಮಾಡ್ಬೋದು ಅಲ್ಲಿ ಹೋದ್ರೆ ಅಂತೂ. ಆ್ಯಂಬಿಯನ್ಸ್ ಮಾತ್ರ ಒಂಥರ ಡಿಫ್ರೆಂಟ್ ಆಗಿದೆ. ಕೆಳಗಡೆ ಎಲ್ಲ ಒಂಥರ, ಮೇಲೆ ಎಲ್ಲ ಒಂಥರ ವ್ಯೂ. ಮೇಲೆ ಕೂಡ ಕುತ್ಕೊಂಡು ಮ್ಯಾಚ್ ಎಲ್ಲ ನೋಡ್ಬೋದು. ಫುಡ್ ಎಲ್ಲ ಸರ್ವ್ ಮಾಡ್ತಾರೆ. ಆ್ಯಂಡ್ ಎಲ್ಲ ಥರನೂ ಇದೆ. ಚೆನ್ನಾಗಿತ್ತು. ವ್ಯೂ ಎಲ್ಲ ಒಂಥರ ಪೀಸಾಗಿತ್ತು. ಯಾವುದೇ ಥರ ಡಿಸ್ಟರ್ಬೆನ್ಸ್ ಅಂತ ಅನಿಸ್ಲಿಲ್ಲ. ಆರಾಮಾಗಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು, ಒಳ್ಳೆ ಫುಡ್ ತಿನ್ಬೋದು, ಮ್ಯಾಚ್ ನೋಡ್ಬೋದು, ಎಂಜಾಯ್ ಮಾಡ್ಕೊಂಡು ಫೋಟೋಸ್ ಎಲ್ಲ ತೊಗೋಬೋದು. ಯಾರಿಗಾದ್ರೂ ಬರ್ಡೇ ಡೆಕೋರೇಷನ್ ಕೂಡ ಮಾಡಿಕೊಡ್ತಾರೆ ಆರಾಮಾಗಿ. And it was the nice night. ಒಂದು ಒಳ್ಳೆ ಡಿನ್ನರ್ ನೈಟ್ ಅಂತ ಹೇಳ್ಬೋದು. And it was a very very peace day ಅಂತ ಹೇಳ್ಬೋದು. ಆ್ಯಂಡ್ ಇದೆಲ್ಲದಕ್ಕೂ ಕಾರಣ ನಮ್ಮ ಚಾರುನೇ ಅಂತ ಹೇಳ್ಬೋದು. Because ಅವಳು ಹುಟ್ಟಿದ್ದಕ್ಕೆ, ಅವಳು ಹುಟ್ಟಿರೋದಕ್ಕೆ ಇಷ್ಟೆಲ್ಲ ಬದಲಾವಣೆಗಳು ನಮ್ಮ ಜೀವನದಲ್ಲಿ. ಆ್ಯಂಡ್ thank you ಮಗಳೇ. ಆ್ಯಂಡ್ ನಿಮ್ಮೆಲ್ಲರಿಗೂ thank you, thank you so much for watching. Bye.